ಕರ್ನಾಟಕದಲ್ಲಿ, ಮುಂಬೈ ಕರ್ನಾಟಕದಲ್ಲಿ ಮತ್ತು ಮೈಸೂರು ಕರ್ನಾಟಕದಲ್ಲಿ.
ಕೋಲಿ ಸಮಾಜಕ್ಕೆ ಬೇಕೇ ಬೇಕು, ಎಷ್ಟಿ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕೋಲಿ ಕಬ್ಬಲಿಗ ಸಮಾಜಕ್ಕೆ, ಕೋಲಿ ಕಬ್ಬಲಿಗ ಅಂಬಿಗ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೋಲಿ ಕಬ್ಬಲಿಗ ಅಂಬಿಗ ಸಮಾಜಕ್ಕೆ, ಕೋಲಿ ಕಬ್ಬಲಿಗ ಅಂಬಿಗ ಸಮಾಜಕ್ಕೆ, ಕೋಲಿ ಕಬ್ಬಲಿಗ ಅಂಬಿಗ ಸಮಾಜಕ್ಕೆ. ವಿಠಲ್ ಹೇರೂರ್ ಅವರಿಗೆ, ವಿಠಲ್ ಹೇರೂರ್ ಅವರಿಗೆ, ಕೋಲಿ ಕಬ್ಬಲಿಗ ಅಂಬಿಗ ಸಮಾಜಕ್ಕೆ.
ಜಿಲ್ಲೆಯಿಂದ, ಬಿಜಾಪುರ ಜಿಲ್ಲೆಯಿಂದ, ಬೆಳಗಾಂ ಜಿಲ್ಲೆಯಿಂದ, ಇನ್ನು ಹಾವೇರಿ ಜಿಲ್ಲೆಯಿಂದ, ಕೊಪ್ಪಳ ಜಿಲ್ಲೆಯಿಂದ, ಯಾದಗಿರಿ ಜಿಲ್ಲೆಯಿಂದ, ರಾಯಚೂರು ಜಿಲ್ಲೆಯಿಂದ, ಎಲ್ಲ ಜಿಲ್ಲೆಯ, ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳು, ಮೈಸೂರು ಕರ್ನಾಟಕ ಭಾಗದಿಂದ JT ವೆಂಕಟೇಶ್ ಅಣ್ಣವರು ಎಲ್ಲ ಆಗಮಿಸಿದ್ರಿ.
ದಾಖಲೆಗಳನ್ನು ಹಚ್ಚಿ ಸೆಂಟ್ರಲ್ ಗೌರ್ಮೆಂಟಿಗೆ ಅಂತ ಕೊಟ್ಟಿದ್ದೇವೆ ನಾವು. ಅವಾಗ ಸೆಂಟ್ರಲ್ ಗೌರ್ಮೆಂಟ್ದವರು ಒಂದು ಲೆಟರ್ ಬರೀತಾರ. ಅವರು ಏನಂತ ಬರೀತಾರ? ನೀವು ಹಿಂಗೆ ಡೈರೆಕ್ಟ್ ಆಗಿ ಕೊಟ್ರ ನಾವು ಸ್ವೀಕಾರ ಮಾಡಲ್ಲ ಮತ್ತು ಅದು ಇದು ಮಾಡ್ಲಿಕ್ಕೆ ಆಗಲ್ಲ. ನೀವು ಕೊಡ್ಬೇಕಾಗಿದ್ದು ರಾಜ್ಯ ಸರ್ಕಾರದಿಂದ ಶಿಫಾರಸ್ತು ಮಾಡಿ ಮಾತ್ರ ಕೊಟ್ಟು ಕಳಿಸಿದ್ರೆ ನಾವು ಅದನ್ನ ಪರಿಗಣಿಸ್ತೀವಿ ಅಂತ ಹೇಳ್ತಾರೆ ಅವ್ರು. ಲೆಟರ್ ಅದ, ತೋರಿಸ್ತೀನಿ ನಿಮ್ಗೆ. ಈಗ ನಮಗೆ ಬಂದಿದ್ದೇನೋ.
ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆ ಹೊಂದಿರತಕ್ಕಂಥ ಕೋಳಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಸಮುದಾಯದ ಪರವಾಗಿ ಈ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯ ಗಮನ ಸೆಳೀಲಿಕ್ಕೆ ನಾನು ಬಯಸ್ತಾ ಇರುವುದೇನಂತಂತಂದರೆ, ನಮ್ಮ ಸಮಾಜ ಈಗಾಗಲೇ ಹೈದರಾಬಾದ್ ಕರ್ನಾಟಕದಲ್ಲಿ, ಮೈಸೂರು ಕರ್ನಾಟಕದಲ್ಲಿ ಮತ್ತು ಮುಂಬೈ ಕರ್ನಾಟಕದಲ್ಲಿ ನಾವು ST ಪಟ್ಟಿಯಲ್ಲಿ ಇದ್ದೀವಿ. ಟೋಕ್ರಾ ಕೋಳಿ, ಕೋಳಿ ಡೋರ, ಮಾದೇವ್ ಕೋಳಿ, ಕೊಲಚ, ಕೊಲಗ, ತಳವಾರ, ಪರಿವಾರ, ನಾಯಕ, ಹೀಗೆ ನಾವು STಯಲ್ಲಿ ಇದ್ದರೂ ಕೂಡ ಈ ಸಮಾಜದಲ್ಲಿ ಬಹುತೇಕ ಸಮುದಾಯಗಳು ಇವತ್ತು ಉಳ್ಕೊಂಡಿದ್ದಾವೆ. ಅವೆಲ್ಲವುಗಳನ್ನು STಯಲ್ಲಿ ಸೇರಿಸಿ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸುವುದರ ಮುಖಾಂತರ ಬಿಟ್ಟು ಹೋದ ಪರ್ಯಾಯ ಪದಗಳನ್ನು STಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಪ್ರಧಾನ ಉದ್ದೇಶದ ಒಂದು ಹೋರಾಟವಾಗಿದೆ. ಆ ಕಾರಣದಿಂದಾಗಿ ಹೋರಾಟ ಸಮಿತಿ ಇವತ್ತು ಸರ್ಕಾರದಿಂದ ಅಧಿಕೃತ ಪರವಾನಗಿಯನ್ನು ಪಡೆದುಕೊಂಡು ಇವತ್ತು ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ಈ ಸುವರ್ಣಸೌಧದ ಮುಂದೆ ನಾವು ಈ ಸರ್ಕಾರವೇ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಟೆಂಟಿನಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಆರಂಭಿಸಿದ್ದೀವಿ. ಈ ಧರಣಿ ಸತ್ಯಾಗ್ರಹದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಸಮಾಜದ ಒಂದು ಮುಖಂಡರು, ಹಿರಿಯರು ಮತ್ತು ಈ ಕ್ಷೇತ್ರದಲ್ಲಿ ಅನುಭವ ಇರತಕ್ಕಂಥವ್ರು ಎಲ್ಲರೂ ಪಾಲ್ಗೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತು ಸರ್ಕಾರಕ್ಕೆ ಗಮನ ಸೆಳೆಯುವುದೇನಂತಂತಂದ್ರೆ, ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಈಗಾಗಲೇ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷಗಳು ಗತಿಸಿದವೆ. ಈ ಸಮಾಜ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದೆ. ನಾವು ಅಲೆಮಾರಿ ಸಮಾಜದಲ್ಲಿ ಇವತ್ತು ಗ್ರೂಪ್ನಲ್ಲಿ ಇಟ್ಟಿದ್ದಾರೆ ಈ ಸಮಾಜವನ್ನ. ಆದ್ದರಿಂದ ನಾವು ಏನ್ ಕೇಳ್ತಾ ಇದ್ದೀವಿ ಅಂದ್ರೆ, ಶೈಕ್ಷಣಿಕವಾಗಿ ಮತ್ತು ಎಲ್ಲಾ ಕ್ಷೇತ್ರದಲ್ಲಿ ಈ ಸಮಾಜಕ್ಕೆ ಸೌಲಭ್ಯಗಳು ವಂಚಿತರಾಗಿ ಸಮಾಜ ಬದುಕ್ತಾ ಇದೆ. ಹಾಗಾಗಿ ನಾವು ಈ ಸಮಾಜಕ್ಕೆ ಏನಪ್ಪಾ ಅಂತಂದ್ರೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ, ಆ ಒಂದು ಸಂವಿಧಾನದ ಮೀಸಲಾತಿ ಅಡಿಯಲ್ಲಿ ನಮಗೆ ಪರಿಶಿಷ್ಟ ಪಂಗಡದ ಸೌಲಭ್ಯವನ್ನ ಕೂಡಲೇ ಸುಗ್ರೀವಾಜ್ಞೆ ಹೊರಡಿಸುವುದರ ಮುಖಾಂತರ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ. ಅದೇ ರೀತಿಯಾಗಿ ಈಗಾಗಲೇ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮೈಸೂರು ಕರ್ನಾಟಕದಲ್ಲಿ ಏನು ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ, ಅವರಿಗೆ ಅನೇಕ ಅಧಿಕಾರಿಗಳಿಂದ ಕಿರುಕುಳ ಆಗ್ತಾ ಇದೆ. ಕೂಡಲೇ ಸರ್ಕಾರ ಅದರ ಗಮನ ಹರಿಸಿ ಆ ಕಿರುಕುಳವನ್ನು ತಪ್ಪಿಸಬೇಕು, ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಡಬೇಕು ಮತ್ತು ನೌಕರರಿಗೆ ಸೇವಾ ಪ್ರಮಾಣ ಪತ್ರದಲ್ಲಿ ಅವರಿಗೆ ಅದನ್ನು ಪರಿಗಣಿಸ್ತಾ ಇಲ್ಲ, ಕೂಡಲೇ ಅದನ್ನು ಪರಿಗಣಿಸುವಂತ ಕೆಲಸವನ್ನ ಆಗ್ಬೇಕು ಅಂತಕ್ಕಂಥದ್ದು ಮತ್ತು ಈ ಸಮುದಾಯದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮೇಲೆ ಬರಲಿಕ್ಕೆ ಪರಿಶಿಷ್ಟ ಪಂಗಡದ ಸೌಲಭ್ಯಗಳನ್ನು ಕೊಡಬಾರಬೇಕು ಅಂತಕ್ಕಂಥದ್ದನ್ನ ನಾವು ಕೂಡಲೇ ಸುಗ್ರೀವಾಜ್ಞೆ ಜರುಗಿಸುವುದರ ಮುಖಾಂತರ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕು ಅಂತಕ್ಕಂಥದ್ದು ಇವತ್ತು ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ. ಯಾಕಂದ್ರೆ ಅವರು ಅಹಿಂದ ನಾಯಕರು ಅಂತೇಳಿ ಕರೆಸಿಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಶೋಷಿತ ವರ್ಗಕ್ಕೆ ಸಾಮಾಜಿಕ ನ್ಯಾಯ ಕಲ್ಪಿಸಿಕೊಡುವಲ್ಲಿ ಅವರು ಮುತುವರ್ಜಿಯನ್ನು ವಹಿಸಿ ಸರ್ಕಾರದ ಮುಖಾಂತರ ಅದನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸುವ ವ್ಯವಸ್ಥೆಯನ್ನ ಮಾಡಬೇಕು ನಮ್ಮ ಬೇಡಿಕೆಗಳನ್ನು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತಾ ಇದ್ದೇವೆ. ನನ್ನ ಹೆಸರು ಡಾಕ್ಟರ್ SK Melkar ಅಂತ ಹೇಳಿ, ನಾನು ಈ ಸಮುದಾಯದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ, ರಾಜ್ಯಾಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ನನ್ನ ಮಾತನಾಡಿದ್ದೇನೆ.
ಕರ್ನಾಟಕ ರಾಜ್ಯದ ST ಪಟ್ಟಿಯಲ್ಲಿ ಇರುವಂಥ ಟೋಕ್ರೆ ಕೋಳಿ ಜನಾಂಗಕ್ಕೆ ಇಂದು ಅಧಿಕಾರಿಗಳು ಇವತ್ತು ಹಿಂದಿನಿಂದ 1901ರಿಂದ ಕೂಡ ಏನದ ಅವರು ಟೋಕ್ರೆ ಕೋಳಿ ಅಂತೇಳಿ ಜಾತಿ ಪಟ್ಟಿ ಒಳಗಿದ್ದರು. ಇವತ್ತೇನದ ಅಂಥವ್ರಿಗೆ ಏನದ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ರಿ ಅಂತೇಳಿ ಹೇಳಿದ್ರೆ ಕೊಡ್ಲಿಕ್ಕೆ ತಯಾರಿಲ್ಲ. ಅದನ್ನು ಇವತ್ತು ಅಧಿಕಾರಿಗಳ ಅಸಡ್ಡೆತನ ಮಾಡ್ತಾರೆ. ಮತ್ತು ಜೊತೆಗೆ ಇವತ್ತು ಟೋಕ್ರೆ ಕೋಳಿ ಈಗಿಂದಲ್ಲ, ಇದು 1935ರಿಂದ ಕೂಡ ಬ್ರಿಟಿಷ್ ರಾಣಿ ಎಲಿಜಬೆತ್ ಅವರು ಅಂಗೀಕರಿಸಿರುವಂಥ ಈ ಟೋಕ್ರೆ ಕೋಳಿಯನ್ನು ಇವತ್ತು ರಾಜ್ಯದಲ್ಲಿ ಇರುವಂಥ ಸರ್ಕಾರಗಳು ಈ ಕಾಸ್ಟನ್ನು ಕೊಡದೆ ಆ ಜನಾಂಗಕ್ಕೆ ಇವತ್ತೇನದ ಸಂವಿಧಾನ ವಂಚಿತರನ್ನಾಗಿ ಮಾಡ್ತಾರೆ. ಅದಕ್ಕಾಗಿ ದಯಮಾಡಿ ಈ ಸರ್ಕಾರದ ಗಮನಕ್ಕೆ ತರುವುದೇನು ಅಂದ್ರೆ, ಟೋಕ್ರೆ ಕೋಳಿ ಅನ್ನುವಂಥವ್ರು ಯಾರು LC ಒಳಗೆ ಅದಾವ ಅವ್ರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕು, ಜೊತೆಗೆ ಸಿಂಧತ್ವ ಪ್ರಮಾಣ ಪತ್ರವನ್ನು ನೀಡಬೇಕು ಅಂತೇಳಿ ನಾನು ಮಾನ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಆಗ್ರಹಿಸ್ತಾ ಇದ್ದೀನಿ. ಸಿದ್ದಣ್ಣ ಐರೋಡಿಗಿ.